ನಮಸ್ಕಾರ, ಜಯರಾಮ್ ಕೃಷ್ಣ. ನಾನು ಭಾರತಿ ಅಂತ ಬೆಳಗಾವಿಯಿಂದ ಬಂದಿದ್ದೀನಿ. ಕೋಟಿ ಲೇಖನ ಈಗ ಗೀತಾ ಯಜ್ಞದೊಳಗೆ ಭಾಗವಹಿಸಿ ನನಗೆ ತುಂಬ ಸಂತೋಷ ಆಯಿತು. ಮೋರ್ ದ್ಯಾನ್ ಹಂಡ್ರೆಡ್ ಜನರಿಗೆ ನಾನು ಇನ್ಸ್ಪಿರೇಷನ್ ಕೊಟ್ಟಿದ್ದೀನಿ. ಐವತ್ತು ಜನರಿಗೆ ಪುಸ್ತಕ ನಾನೇ ಕೊಟ್ಟಿದ್ದೀನಿ. ಎಲ್ಲರೂ ತುಂಬ ಸಂತೋಷದಿಂದಿದ್ದಾರೆ. ಆಮೇಲೆ ಲೇಖನ ಯಜ್ಞದಲ್ಲಿ ನಾವು ಭಾಗವಹಿಸಿದ್ದರಿಂದ ಎಷ್ಟೋ ನಂದು ಹೇಳಲಾರ್ದಂಥ ನನ್ನ ಕಷ್ಟಗಳೆಲ್ಲ ಭಗವಂತ ಪ ಅದು ಹೇ ಯಾರಿಗೂ ಹೇಳ್ಕೊಳ್ಳಿಕ್ಕೆ ಬರಲ್ಲ. ಅಂಥ ಕಷ್ಟಗಳೆಲ್ಲ ಭಗವಂತ ಹೂವು ಎತ್ ಎತ್ತಿ ಇಟ್ಟಂಗೆ, ಹೂ ಮಾಲೆ ಹೇಗೆ ಎತ್ತಿಡ್ತಾರಲ್ಲ, ಹಾಗೆ ನಮ್ಮ ಕಷ್ಟ ಪರಿಹಾರ ಮಾಡಿದ್ದಾನೆ. ಆಮೇಲೆ ಕೋ ಸ್ವಾಮೀಜಿಗೆ ಕೋಟಿ ಕೋಟಿ ನಮಸ್ಕಾರಗಳು. ತುಂಬ ಧನ್ಯವಾದ.